Veerabhadra. Music sir. ಚಪ್ಪಾಳೆ, ದೊಡ್ಡ ಚಪ್ಪಾಳೆ.
ಹರಹ ಓಂ ನಮಃ ಶಿವಾಯ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ. ಸರ್ವ ವಿಘ್ನಗಳಿಗೂ ಒಡೆಯನಾದ ಆ ವಿಘ್ನೇಶ್ವರನಲ್ಲಿ ಸಮಸ್ತ ಪೋಷಕರಿಗೂ ಮಕ್ಕಳಿಗೂ ಯಾವುದೇ ವಿಘ್ನವೂ ಬಾರದೆಂತೆಂಬುದಾಗಿ ನುಡಿಯುತ್ತಾ ಆ ವಿಘ್ನೇಶ್ವರನ ಹಳಿದಾವರೆಗಳಿಗೆ ವಂದಿಸುತ್ತಾ, ಹಾಗೆ ಜಗತ್ತಿನ ಮಾತಾಪಿತೃಗಳಾದ ಪಾರ್ವತಿ ಪರಶಿವನ ಹಳಿದಾವರೆಗಳಿಗೆ ವಂದಿಸುತ್ತಾ, ಆದಿ ಪ್ರಸನ್ನ ಪಂಚಾಚಾರ್ಯರ ಹಳಿದಾವರೆಗಳಿಗೆ ವಂದಿಸುತ್ತಾ, ಬಲರೇ ಭಾನುವಾರದ ಶುಭ ದಿವಸದಂದು ಜಾಗೃತಿ ಶಾಲೆಯ ಹದಿನೇಳನೇ ವಾರ್ಷಿಕೋತ್ಸವದಲ್ಲಿ ನಂದಿ ಧ್ವಜ ನಾಗಾಭರಣಗಳೊಂದಿಗೆ ಕಲಶ ಕನ್ನಡಿಗಳೊಂದಿಗೆ ವಾದ್ಯ ವೈಭವಗಳೊಂದಿಗೆ ಬಲರೇ ಬಲರೆ ಬಲ ಬಲರೆ ಬಲರೆ ಬಲ ಬಲರೆ ಬಲರೆ ಬಲ ಬಲ ರುದ್ರ ಬಲರೆ ಬಲರೆ ಬಾಲ್ಬರೆ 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 ಬಲರೆ ಬಲ್ ಬಲರೆ ಬಲ್ ಬಲರೆ ಬಲ್ ಬಲರೆ ರುದ್ರ ವೀರಭದ್ರ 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 ಶಿವರುದ್ರ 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 ಮಹಾರುದ್ರ ಶಿವರುದ್ರ ರುದ್ರ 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 ಶಿವನ ಮಗ ಭದ್ರ ಕಾಳಿ ಗಂಡ ವೀರಭದ್ರ. ವಾದ್ಯ ವೈಭವಗಳನ್ನ ಎದುರಿಸುತ್ತಿರಲಿ.
ಹರ ಓಂ ನಮಃ ಶಿವಾಯ. ಬಲರೇ ಬಪ್ಪರೇ ರುದ್ರ. ಆತ್ಮೀಯ ಶರಣ ಬಂಧುಗಳೇ, ಶಿವ ಶರಣರೇ, ಶಿವ ಶರಣೀಯರೇ, ನಿಮ್ಮೀಸು ಗ್ರಾಮದಲ್ಲಿ ನೆಲೆಸಿರುವ ಬಲರೇ ಬಪ್ಪರೇ ರುದ್ರ, ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನಕಿ. ಬಲರೇ ಬಪ್ಪರೇ ರುದ್ರ ರಾಮನಾಮ ಕಾ ನಾಮ ನಹಿ, ಶಿವಭಕ್ತ ಕಾ ದಾಸ ನಹಿ, ಜೂಠ ಬೋಲನೆ ಕಾ ಪಾಪ ನಹಿ. ರಾಮನಾಮಕ್ಕಿಂತ ಬೇರೆ ನಾಮವಿಲ್ಲ. ಯಾವ ಜಗದೀಶ್ವರನೇ ತನ್ನ ಪತ್ನಿ ಪಾರ್ವತಿಗೆ ಹೇಳಿಕೊಟ್ಟ ಮಂತ್ರ ಶ್ರೀರಾಮನ ಮಂತ್ರ. ಅಂತ ರಾಮನಾಮಕ್ಕೆ ರಾಮನಾಮವೇ ಸಾಟಿ, ರಾಮ ಬಾಣಕ್ಕೆ ರಾಮನಾಮವೇ ಸಾಟಿ. ಆ ಜಗದೀಶ್ವರನಾದಂತಹ ಆ ಏಕಪತ್ನಿ ವ್ರತಸ್ಥನಾದಂತಹ ದುಷ್ಟ ಶಿಕ್ಷಕನಾಗಿ ಶಿಷ್ಟ ರಕ್ಷಕನಾದಂತಹ ಆ ಜಗದೀಶ್ವರನ ಆಶೀರ್ವಾದ ಜಾಗೃತಿ ಶಾಲೆಯ ಹದಿನೇಳನೆಯ ವಾರ್ಷಿಕೋತ್ಸವದ ಶುಭ ದಿನದಂದು ಎಲ್ಲ ಪೋಷಕರಿಗೂ ಮಕ್ಕಳಿಗೂ ದೊರಕಲಿ ಎಂದೆಂಬುದಾಗಿ ನುಡಿಯುತ್ತಾ ಬಲರೇ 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 ಬಲರೆ ಬಲರೆ ಬಲರೇ ಬಲ್ ಬಲರೆ ಬಲ್ ಬಲರೆ ಬಲ್ ಬಲರೆ ರುದ್ರ ವೀರಭದ್ರ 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 ಶಿವರುದ್ರ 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 ಮಾರುದ್ರ ಶಿವರುದ್ರ ಮಾರುದ್ರ ರುದ್ರ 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 ಶಿವನ ರಥ ಭದ್ರಕಾಳಿ ಗಂಡ ವೀರಭದ್ರ.
ಅರಹ ಓಂ ನಮಃ ಶಿವಾಯ. ಕಣ್ಬಿಟ್ಟರೆ ಜನನ, ಕಣ್ಣು ಮುಚ್ಚಿದರೆ ಮರಣ, ರೆಪ್ಪೆಗಳಾಡುತ್ತಿದ್ದರೆ ಜೀವನ. ಇಂತಹ ಜೀವನದಲ್ಲಿ ಅನ್ನಪೂರ್ಣೇಶ್ವರಿ ತಾಯಿ ಸಮಸ್ತ ಪೋಷಕರಿಗೂ ಮಕ್ಕಳಿಗೂ ಆಯುರ್ ಆರೋಗ್ಯ ಸಿಗಲಿ ಎಂತೆಂಬುದಾಗಿ ನುಡಿಯುತ್ತಾ ಅನ್ನಪೂರ್ಣೇಶ್ವರಿಯ ಅಡಿಧಾವರೆಗಳಿಗೆ ವಂದಿಸುತ್ತಾ ಅನ್ನಪೂರ್ಣೆ ಸದಾಪೂರ್ಣೆ, ಶಂಕರ ಪ್ರಾಣವಲ್ಲವೇ ಜ್ಞಾನ, ಸೌ ಸೌಭಾಗ್ಯ ಸಿದ್ಧಾರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ, ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ, ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಎಂತೆಂಬುದಾಗಿ ನುಡಿಯುತ್ತಾ ಶಾಲಾ ಮಕ್ಕಳಿಗೆ ವಿದ್ಯೆಯನ್ನು ನೀಡಲಿ ಎಂತೆಂಬುದಾಗಿ ನುಡಿಯುತ್ತಾ ಬಲರೇ ವಾದ್ಯ ವೈಭವಗಳನ್ನ ಎಂದು ನಡೆಸುತ್ತಿರಲಿ.
ಹರ ಹರ ಓಂ ನಮಃ ಶಿವಾಯ. ಮಹಾದೇವ ದೇವ ಹರ ಹರ ಮಹಾದೇವ ದೇವ ಮಹಾದೇವ ದೇವ ಓಂ ನಮಃ ಶಿವಾಯ ಎಂದು ಶ್ರುತಿ ಸಾರುತ್ತಲಿದೆ. ಓಂಕಾರನಾದ.
ಪ್ರಿಯನಾದಂತಹ ಪಾರ್ವತಿ ಪರಮೇಶ್ವರರ ಅಡಿದಾವರೆಗಳಿಗೆ ವಂದಿಸುತ್ತಾ ಬಲರೇ ಬಪ್ಪರೇ ರುದ್ರ. ಹುಟ್ಟಬಾರದಿದ್ದ ಬೀಜವಿದ್ದರೆ ನಯ್ಯತನೆಯೊಳಗೆ, ಹಿಟ್ಟುಣ್ಣಬಾರದಿದ್ದ ಮಡಕೆ ಇದ್ದರೆ ನಯ್ಯ ಮನೆಯೊಳಗೆ, ಅತ್ತೆ ಮಾವನಿಗಂಜದ ಸೊಸೆ ತಂದರೇನು ಜಗದೊಳಗೆ. ಬಲರೇ ಬಪ್ಪರೇ ರುದ್ರ. ರೊಟ್ಟಿ ಎಂಬುದೇ ಜಾಗಟೆ, ಮೆಣಸಿನಕಾಯಿ ಎಂಬುದೇ ಗುಣಕೆ, ಉಳ್ಳಾಗಡ್ಡೆ ಎಂಬುದೇ ತೀರ್ಥಗುಂಡಿ. ಬಲರೆ ಬಲ ಬಲರೆ ಬಲರೆ ಬಲ ಬಲರೆ ಬಲರೆ ಬಲ ಬಲರೆ ರುದ್ರ. ಬಲರೆ ಬಲರೆ ಬಲರೆ.
ಬಾಲ್ ಬರೆ ಬಾಲ್ ಬರೆ ಬಲರೆ ಬಲ್ ಬಲರೆ ಬಲ್ ಬಲರೆ ಬಲ್ ಬಲರೆ ರುದ್ರ. ವೀರಭದ್ರ ವೀರಭದ್ರ ವೀರಭದ್ರ. ಶಿವರುದ್ರ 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 ಮಹಾರುದ್ರ ರುದ್ರ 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 ರುದ್ರ. ಶಿವನ ಮಗ ಭದ್ರ, ಕಾಳಿ ಗಂಡ ವೀರಭದ್ರ.
ವೀರಗಾಸೆ ಸಾಂಗ್.
ಚಪ್ಪಾಳೆ ಬರಲಿ ಎಲ್ಲರೂ ಕೂಡ. ಓಂ ನಮಃ ಶಿವಾಯ, ಓಂ ವೀರಭದ್ರಾಯ. ಚಪ್ಪಾಳೆ ಬರಲಿ, ಎಲ್ಲರ ಅಮೋಘ ಚಪ್ಪಾಳೆ. ಅದ್ಭುತವಾದಂತಹ ವೀರಗಾಸೆಯ ಪ್ರದರ್ಶನ, ಇದಕ್ಕೂ ಅದ್ಭುತ ಪ್ರದರ್ಶನ.
Dear parents, give big hand. Encourage it, the cultural program. Please give big hand.
ಚಪ್ಪಾಳೆ ಬರಲಿ. ನೋಡಿ ಎಷ್ಟು ಅದ್ಭುತವಾಗಿ ಅತ್ಯಂತ ನುರಿತ ವೀರಗಾಸೆಯ ಕಲಾವಿದರ ರೀತಿ ಪ್ರದರ್ಶನ ನೀಡಿದ್ದಾರೆ ಮಕ್ಕಳು. ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳು.
ಹರಹ ಓಂ ನಮಃ ಶಿವಾಯ. ಆ ದುರುಳ ದಕ್ಷ ಬ್ರಹ್ಮನು ಹೋಮ ಯಜ್ಞವನ್ನು ಕೈಗೊಳ್ಳುತ್ತಾನೆ. ಆ ಯಜ್ಞಕ್ಕೆ ದೇವಾನು ದೇವತೆಗಳು, ಅಸುರರು, ಭೂಲೋಕದ ಜನರು, ಪಾತಾಳ ಲೋಕದ ಜನರು ಎಲ್ಲರೂ ಅಲ್ಲಿಗೆ ಬರುತ್ತಾರೆ. ಆದರೆ ಆ ದುರುಳ ದಕ್ಷ ಬ್ರಹ್ಮ ಶಿವ ಪಾರ್ವತಿಯನ್ನು ಮಾತ್ರ ಆಹ್ವಾನಿಸುವುದಿಲ್ಲ. ಅದಕ್ಕೆ ಕೋಪಗೊಂಡ ಸತೀದೇವಿಯು ಆ ಯಜ್ಞಕ್ಕೆ ಬರುತ್ತಾಳೆ. ಅಲ್ಲಿ ಆ ಪ್ರಜಾಪತಿ ದಕ್ಷ ಪಾರ್ವತಿ ದೇವಿಗೆ ಅವಮಾನವನ್ನು ಮಾಡುತ್ತಾನೆ. ಅವಮಾನವನ್ನು ತಾಳದೆ ಸತೀದೇವಿಯು ಅಲ್ಲೇ ನಡೆಯುತ್ತಿದ್ದ ಯಜ್ಞಕ್ಕೆ ಬಿದ್ದು ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತಾಳೆ. ಕೋಪಗೊಂಡ ಪರಮೇಶ್ವರನು ತನ್ನ ಜಡೆಯನ್ನು ಕಿತ್ತು ಬಿಸಾಕುತ್ತಾನೆ. ತನ್ನ ಜಡೆಯಿಂದ ಉದ್ಭವಿಸುತ್ತಾನೆ ಶ್ರೀ ವೀರಭದ್ರ, ಭದ್ರ ಭದ್ರ, ಶ್ರೀ ವೀರಭದ್ರ. ಹುಟ್ಟಿದಾಗಲೇ ಹೂವಿನ ಗಾಸೆ, ಮಂಜುಳ ಗಾಸೆ, ವಿಷ್ಣುಗಾಸೆ, ರುದ್ರಗಾಸೆ, ಕೆಕ್ಕರಿಸಿದ ಕಣ್ಣು, ಎರಡು ಸಾವಿರ ನಯನ, ಮೂರು ಸಾವಿರ ಭುಜ, ಬಲರೆಯ ವಾದ್ಯ ವೈಭವಗಳನ್ನ ಎದುರಿಸುತ್ತಿರಲಿ.
ಎಲ್ಲ ಜನಪದ ಕಲಾ ತಂಡಗಳ ಒಟ್ಟಿಗೆ ಕಲಾ ತಂಡನ ಎಲ್ಲರ ಜೊತೆ ಚಪ್ಪಾಳೆ. ಎಲ್ಲರೂ ವೇದಿಕೆ ಮೇಲೆ ಇರ್ಬೇಕು. ಹಾಗೆ ಎಲ್ಲ ಕಲಾವಿದರು ವೇದಿಕೆ ಮೇಲೆ ಇರಿ, ಯಾರು ಕೆಳಗಡೆ ಇಳಿಬಾರ್ದು ದಯಮಾಡಿ. ತಮಟೆ ವಾದಕರು ಮಧ್ಯಭಾಗಕ್ಕೆ ಬರ್ಬೇಕು ದಯಮಾಡಿ. ವಾದ್ಯದವರು ಮಧ್ಯಭಾಗಕ್ಕೆ ಬನ್ನಿ. ನಂದಿಕೋಲು, ಪಟಕುಣಿತ, ಹುಲಿವೇಷ, ಡೊಳ್ಳು.